ಗ್ಲಾಸ್ ಜಾರ್ಗೆ ಹಾಕ್ಕೊಂಡು ಇಟ್ಕೊಂಡ್ರೆ ಎಷ್ಟು ದಿನ ಆದರೂ ಬರುತ್ತೆ. ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಫ್ರೆಂಡ್ಸ್, ಎಲ್ಲ ತಾಯಂದಿರಿಗೂ ಒಂದೇ ಒಂದು ತಲೆನೋವಿರುತ್ತೆ, ನಮ್ಮ ಮಕ್ಕಳಿಗೆ ಯಾವ ಥರ ಫುಡ್ನ ಕೊಡಬೇಕು ಮತ್ತು ವೆಯ್ಟ್ ಗೇನ್ ಆಗೋಕ್ಕೆ ಯಾವ ಥರ ಫುಡ್ನ ಕೊಡಬೇಕು, ಪೌಷ್ಟಿಕಾಂಶಯುಕ್ತವಾದ ಆಹಾರನ ಹೇಗೆ ಕೊಡೋದು ಅಂತ ಎಲ್ಲ ಯೋಚನೆ ಆಗಿರುತ್ತೆ. ಸೊ ಹಾಗಾಗಿ ನಾನು ಇವತ್ತು ನಮ್ಮ ಪಾಪುಗೂ ಅಷ್ಟೇ ಇವಾಗ ಫುಡ್ನ ಸ್ಟಾರ್ಟ್ ಮಾಡಿದ್ದೀನಿ ಅಲ್ವಾ ಆಲ್ರೆಡಿ, ಅದಕ್ಕೆ ಅವನಿಗೂ ರಾಗಿ ಸರಿನ ತಿನ್ನಿಸೋದನ್ನು ಅಭ್ಯಾಸ ಮಾಡೋಣ ಅಂತ ಅಂದ್ಕೊಂಡು ಇವತ್ತು ನಾನು ಅದನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದನ್ನು ನಮ್ಮ ಅಜ್ಜಿ ಅವ್ರ ಕಾಲದಿಂದನೂ ಚಿಕ್ಕ ಮಕ್ಕಳಿಗೆ ತಿನ್ನಿಸ್ಕೊಂಡು ಬರ್ತಾ ಇರೋ ಆಹಾರ. ಇದರಲ್ಲಿ ಸಿರಿಧಾನ್ಯಗಳನ್ನೆಲ್ಲ ಯೂಸ್ ಮಾಡಿರೋದ್ರಿಂದ ಮಕ್ಕಳಿಗೆ ಪೌಷ್ಟಿಕಯುಕ್ತವಾದ ಆಹಾರ ಸಿಗುತ್ತೆ. ಸೊ ಹಾಗಾಗಿ ಎಲ್ಲರೂ ಆಲ್ಮೋಸ್ಟ್ ಈ ಆಹಾರನ ಕೊಡೋದಕ್ಕೆ ಪ್ರಿಫರ್ ಮಾಡ್ತಾರೆ. ಸೊ ನಾನು ಇವತ್ತು ರಾಗಿ ಸರಿನ ಮಾಡ್ತಾಯಿದ್ದೀನಿ. ಇದನ್ನು ಮಾಡೋದಕ್ಕೆ ಯಾವೆಲ್ಲ ಸಿರಿಧಾನ್ಯಗಳನ್ನ ಯೂಸ್ ಮಾಡ್ತಿದ್ದೀನಿ, ಹೇಗೆ ಮಾಡ್ತೀನಿ ಅನ್ನೋದನ್ನು ಈ ವ್ಲಾಗಲ್ಲಿ ನೋಡೋಣ. ನಾನು ಈ ರಾಗಿ ಸರಿನ ಮಾಡೋದಕ್ಕೆ ಹೆಸರುಬೇಳೆ, ತೊಗರಿಬೇಳೆ, ಕಡಲೆಕಾಳು, ಹಾಗೆಯೇ ಕಡಲೆ ಬೀಜ, ಅಕ್ಕಿ, ಗೋಧಿ, ಹಾಗೆಯೇ ರಾಗಿ ಮತ್ತು ಜೋಳ, ಹಾಗೆಯೇ ಸ್ವಲ್ಪ ಬಾದಾಮಿ, ಗೋಡಂಬಿ ಮತ್ತು ಒಂದೇ ಒಂದು ಸ್ವಲ್ಪ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ ಮತ್ತು ಒಂದು ಸ್ವಲ್ಪ ಮೆಣಸು, ಒಂದೇ ಒಂದು ಏಲಕ್ಕಿನ ತೊಗೊಂಡಿದ್ದೀನಿ. ಇದನ್ನೆಲ್ಲ ಮೀಡಿಯಮ್ ಫ್ಲೇಮ್ಗಿಂತ ಸ್ವಲ್ಪ ಕಡಿಮೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ಎಲ್ಲದನ್ನು ಫ್ರೈ ಮಾಡ್ಕೊಬೇಕು. ನೀವು ಇನ್ನೂ ಬೇರೆ ಥರದ್ದು ಕಾಳುಗಳೇನಾದರೂ ಬೇಕು ಅಂದರೆ ಖಂಡಿತವಾಗಿಯೂ ಆ್ಯಡ್ ಮಾಡ್ಕೋಬೋದು. ಹಾಗೆಯೇ ಡ್ರೈ ಫ್ರೂಟ್ಸ್ಗಳಲ್ಲೂ ಅಷ್ಟೇ. ಮತ್ತು ನಿಮಗೇನಾದರೂ ಪಿಸ್ತಾ, ವಾಲ್ನಟ್ಸು ಆ ಥರದ್ದೆಲ್ಲ ಬೇಕು ಅಂತ ಅಂದರೆ ಆ್ಯಡ್ ಮಾಡ್ಕೋಬೋದು ನೀವು. ನಾವು ಇಷ್ಟೆಲ್ಲ ಪದಾರ್ಥಗಳನ್ನ ಯೂಸ್ ಮಾಡಿರೋದ್ರಿಂದ ಚಿಕ್ಕ ಮಕ್ಕಳಿಗೆ ಬೇಕಾಗುವಂತಹ ಕ್ಯಾಲ್ಶಿಯಮ್ ಆಗಿರ್ಬೋದು, ಪ್ರೋಟೀನ್ ಆಗಿರ್ಬೋದು, ಎಲ್ಲ ಥರದ ಪೌಷ್ಟಿಕಾಂಶವೂ ಸಿಗುತ್ತೆ. ಇವಾಗ ನಾರ್ಮಲಾಗಿ ನಾವು ತಿನ್ನುವಂಥ ಆಹಾರದಲ್ಲಿ ಏನಂದರೆ ಏನು ಪೌಷ್ಟಿಕಾಂಶ ಸಿಗಲ್ಲ, ನಿಮಗೆ ಗೊತ್ತಿರ್ಬೋದು. ಹಿಂದಿನ ಕಾಲದಲ್ಲಾಗಿದ್ದಿದ್ರೆ ಬಿಡಿ ಸಿಗ್ತಿತ್ತು, ಬಟ್ ಇವಾಗಂತೂ ಏನೂ ಸಿಗಲ್ಲ. ಸೊ ಹಾಗಾಗಿ ಒಂದು ದಿನದಲ್ಲಿ 2 ಟೈಮ್ ಅಂತೂ ಈ ಥರ ಫುಡ್ನ ಕೊಡೋದ್ರಿಂದ ಅವರು ಹೆಲ್ದಿಯಾಗಿ ಬೆಳೀತಾರೆ ಮಕ್ಕಳು. ಸೊ ಅದಕ್ಕೆ ನಾನು ಹೇಳೋದು, ಹೊರಗಡೆಯಿಂದ ಸಿಗೋವಂಥ ಪ್ಯಾಕೆಟ್ ಫುಡ್ಗಳನ್ನ ತಂದು ತಿನ್ನಿಸೋದಕ್ಕಿಂತ ಈ ಥರ ನಾವೇ ಮನೆಯಲ್ಲಿ ಮಾಡಿ ತಿನ್ನಿಸೋದು ತುಂಬ ಅಂದರೆ ತುಂಬ ಉತ್ತಮ.
ಇವಾಗ ಇದನ್ನು ಗಿರಣಿಗೆ ತಗೊಂಡೋಗಿ ಪೌಡರ್ ಮಾಡಿಸ್ಕೊಂಡು ಬಂದು ಆಮೇಲೆ ಪಾಪುಗೆ ಯೂಸ್ ಮಾಡೋದು ಅಷ್ಟೇ, ಸಿಂಪಲ್. ಫ್ರೆಂಡ್ಸ್, ನಾನಿವಾಗ ನೆಕ್ಸ್ಟ್ ಡೇಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. hemalನ ಸ್ಕೂಲಿಗೆ ಕಳಿಸಿದ್ದಾಗಿದೆ. ಚರಿತ್ನ ಒಂದು ಸ್ವಲ್ಪ ಟೈಮ್ ಆಟ ಆಡ್ಸೋಣ ಅಂತ ಆಟ ಆಡಿಸ್ತಿದ್ದೆ. ಸ್ವಲ್ಪ ಹೊರಗಡೆ ಹೋಗೋದಿತ್ತು, ಅಷ್ಟರೊಳಗೆ ಸ್ವಲ್ಪ ಟೈಮ್ ಆಟ ಆಡಿಸ್ಬಿಟ್ಟು ಹಾಗೆಯೇ ಮಲಗಿಸಿ ಎಬ್ಸೋಣ ಅಂತ ಅಂದ್ಕೊಂಡು. ಗೈಸ್, ಏನು ಗೊತ್ತಾ, ಆ್ಯಕ್ಚುಲಿ ಇದು hemalದು ಕಾರು. ಅವನಿದ್ರೆ ಅಂತೂ ಚರಿತ್ಗೆ ಆಟ ಆಡೋದಕ್ಕೆ ಬಿಡೋದಿಲ್ಲ. ಸೊ ಇವಾಗ ಅವನಿಲ್ಲ ಅಂತ ನಾನು ಕಾರಲ್ಲೇ ಆಟ ಆಡಿಸ್ತಿದ್ದೀನಿ. ಚರಿತ್ಗೆ ಇದರಲ್ಲೆಲ್ಲ ಆಟ ಆಡೋದು ತುಂಬ ಇಷ್ಟ. ಏನೇ ಅಂದ್ರೂ ಎರಡನೇ ಮಕ್ಕಳು ಒಂದೊಂದು ಸಲ ಪಾಪ ಅನಿಸುತ್ತೆ. ಅಣ್ಣ ಆಟ ಆಡೋದು ಬಿಟ್ಟಿರೋದ್ರಲ್ಲಿ ಇವರು ಆಟ ಆಡಬೇಕು.
ನಮ್ಮ ಚೋಟು ಸ್ಕೂಲಲ್ಲಿ ಒಂದು ಕಾಂಟೆಸ್ಟ್ ಇಟ್ಟಿದ್ದಾರೆ. ಏನಂತ ಅಂದರೆ ದೀಪನ decorate ಮಾಡಿಕೊಂಡು ತಗೊಬರಬೇಕು, ಅದಕ್ಕೆ ಪ್ರೈಸ್ ಇರುತ್ತೆ. ಸೊ ಹಾಗಾಗಿ ನಾನು ಇವಾಗ ದೀಪಗಳನ್ನೆಲ್ಲ ತೊಗೊಂಬರೋಣ ಅಂತ ಹೋಗ್ತಿದ್ದೀನಿ. ಅದ್ರ ಜೊತೆ ಅದಕ್ಕೇನಾದರೂ decorate ಮಾಡೋ ಐಟಮ್ಸ್ಗಳು ಬೇಕಲ್ವ, ಅದನ್ನು ತಗೋಬೇಕು. ಹಾಗೆಯೇ ನಮ್ಮ ದೀಪಾವಳಿ ಹಬ್ಬಕ್ಕೆ ನಮ್ಮ ಮನೆಗೂ ದೀಪಗಳು ಬೇಕಿತ್ತು. ಸೊ ಎಲ್ಲದನ್ನು ತಗೊಳ್ಳೋಣ ಅಂತ ಅಂದ್ಕೊಂಡು ಇವಾಗ ಸಿಂಪಲ್ಲಾಗಿ ರೆಡಿಯಾಗಿ ಹೋಗ್ತಿದ್ದೀನಿ. hemal ಸ್ಕೂಲಿಗೆ ಹೋಗಿದ್ದಾನೆ, ಚರಿತ್ ಮಲಗಿದ್ದಾನೆ. ಇವಾಗ ಚರಿತನ ಎಬ್ಬಿಸ್ಕೊಂಡು ರೆಡಿ ಮಾಡಿಸ್ಕೊಂಡು ಇವಾಗ ಹೋಗ್ಬೇಕು.
ನೀ ಏನದು ಜೋಕಾಲಿಯಲ್ಲೇ ಹೆಂಗಾಡ್ತಿದ್ದೀರಾ ನೀವು? ಆ ಏ ಕಳ್ಳ.
ಹಾಯ್ ಚರಿ, ಚರಿ ಹಾಯ್ ಮಾಡು. ಚರಿ ಇವಾಗ ತಾನೇ ಎದ್ದಿದ್ದಾನೆ ನೋಡಿ, ಮೂಗಲ್ಲಿ ಏನೋ ಗಾಯ ಬೇರೆ ಮಾಡ್ಕೊಂಡಿದ್ದಾನೆ. ನಿನ್ನೆ ಬಿದ್ಬಿಟ್ಟ, ಕೆಳಗಡೆ ಏನಿಲ್ಲ, ಕೆಳಗಡೆನೆ ಬಿದ್ದಿದ್ದು, ಸೊ ಗಾಯ ಆಗಿದೆ. ಚರಿತ್ ಏನ್ ನೋಡ್ತಿದೀಯಾ? ನಾಚಿಕೆ ಆಯಿತು ನಿಂಗೆ? ಹಾಯ್ ಹಾಯ್, ಏನ್ ನೋಡ್ತಿದ್ಯಾ? ಟಿವಿ ನೋಡ್ತಿದ್ಯಾ? ನಾವು ಹೋಗೋಣ, ಹೊರಗಡೆ ಹೋಗೋಣ ಇವಾಗ. ಇವಾಗ ಹೊರಗಡೆ ಹೋಗೋಣ ನಾವು ಇವಾಗ. ಹಾಂ, ಅಂಗಡಿಗೆ ಹೋಗೋಣ, ಅಂಗಡಿಗೆ. ಹಾಂ, ನಮ್ಮ ಅಂಗಡಿಗೆ ಹೋಗೋಣ. ಗುಂಡು ಗುಂಡು ಬಸ್. ಟಿವಿ ಮೇಲೆ ಫುಲ್ಲು ಅಂದರೆ ಫುಲ್ಲು ಗಮನ ಅವನಿಗೆ.
ಫೈನಲಿ ನಾನು ಮತ್ತು ಚರಿತು ಇವಾಗ ಹೋಗೋಣ ಅಂತ ಹೊರಟ್ವಿ, ಹೋಗ್ತಾ ಇದ್ವಿ. ಚರಿತ್ಗಂತೂ ಹೊರಗಡೆ ಹೋಗೋದು ಅಂದರೆ ಎಷ್ಟು ಖುಷಿ ಅಂದರೆ, ಡೈಲಿ ಶಾಪ್ಗೆ ಕರ್ಕೊಂಡು ಹೋಗ್ತೀನಿ, ಆದ್ರೂ ರೆಡಿ ಆಗಿಬಿಟ್ಟು ಹೊರಗಡೆ ಕರ್ಕೊಂಬಂದರೆ ಸಾಕು ಯಪ್ಪ, ಸಖತ್ತು ಖುಷಿ ಪಡ್ತಾನೆ. ಫಸ್ಟು ವಿಶಾಲ್ ಮಾರ್ಟ್ಗೆ ಹೋದೆ. ಅಲ್ಲಿ ನನಗೆ ಪ್ಲೈನ್ ದೀಪ ಬೇಕಿತ್ತು, ಸೊ ಆ ಥರದ್ದು ಇರಲಿಲ್ಲ, ಫುಲ್ ಎಲ್ಲ decorate ಆಗಿರೋದೇ ಇತ್ತು. ಅದಕ್ಕೆ ಬೇರೆ ಕಡೆ ನೋಡೋಣ ದೀಪನ ಅಂತ ಅಂದ್ಕೊಂಡು ಬರೀ ಪೇಂಟ್ ಮಾಡೋದಕ್ಕೆ ಬೇಕಾಗಿರುವಂತಹ ಪೇಂಟ್ ಮತ್ತು ಬ್ರಷ್ಷು ತೊಗೊಂಡೆ. ಹಾಗೆ ಪಾಪುಗೆ ಜಾಮಿಟ್ರಿ ಬಾಕ್ಸ್ ಇರಲಿಲ್ಲ, ಸೊ ಅದನ್ನು ತೊಗೊಂಡು ಹಾಗೆ ಲೋಕಲ್ ಮಾರ್ಟಿಗೆ ಹೋದೆ, ಪಕ್ಕದಲ್ಲೇ ಇತ್ತು. ಅಲ್ಲೂ ಪ್ಲೈನ್ ದೀಪ ಸಿಗಲಿಲ್ಲ.
ಮತ್ತು ಇನ್ನೆಲ್ಲಿ ಹುಡುಕೊಂಡು ಹೋಗೋದು, ಪಾಪು ಕರ್ಕೊಂಡು ಬಿಸಿಲು ತುಂಬ ಇತ್ತು. ಹಾಗಾಗಿ ಸೀದಾ ಶಾಪ್ಗೆ ಬಂದೆ. ಶಾಪಲ್ಲಿ ಒಂದು ಸ್ವಲ್ಪ ಹೊತ್ತಿದ್ದು ಅವನಿಗೂ ಖುಷಿ ಆಗುತ್ತೆ ಕೆಳಗಡೆ ಆಟ ಆಡೋದು ಅಂತ ಅಂದರೆ ಶಾಪಲ್ಲಿ. ಸೊ ಅವ್ನಿಗೆ ಆಟ ಆಡೋದಕ್ಕೆ ಬಿಟ್ಟೆ. ಆಮೇಲೆ ನೆನ್ಪು ಮಾಡಿಕೊಂಡೆ, ಮನೆಯಲ್ಲಿ ಹಳೇದು ದೀಪ ಇತ್ತು, ಬಟ್ ಅದು ಡಿಸೈನ್ ದೀಪನೇ ಇದ್ದಿದ್ದು. ಸೊ ಬಿಡು, ಮನೆಯಲ್ಲೇ ಇದೆಯಲ್ಲ, ಅದ್ರ ಮೇಲೇ ಹೆಂಗೂ ಪೇಂಟ್ ತೊಗೊಂಡಿದ್ದೀನಲ್ಲ, ಪೇಂಟ್ ಮಾಡಿದ್ರೆ ಆಯಿತು ಅಂತ ಅಂದ್ಕೊಂಡು ಸ್ಟ್ರೈಟು ಮನೆಗೆ ಬಂದ್ವಿ. ನೋಡಿ, ಇದು ನಾನು ಪಾಪುಗೆ ರಾಗಿಸರಿ ನಾನೇ ಪಾಪುಗೆ ಪ್ರಿಪೇರ್ ಮಾಡಿದ್ನಲ್ವ, ಅದು ಇದು. ನೀಟಾಗಿ ಪೌಡರ್ ಮಾಡಿ ಒಂದ್ಸಲ ಜರಡಿಯಲ್ಲಿ ಜಲ್ಸ್ಕೊಂಡು ಈ ಥರ ಗ್ಲಾಸ್ ಜಾರ್ಗೆ ಹಾಕ್ಕೊಂಡು ಇಟ್ಕೊಂಡ್ರೆ ಎಷ್ಟು ದಿನ ಆದರೂ ಬರುತ್ತೆ. ಮಿನಿಮಮ್ ಒಂದು 6 ಮಂತ್ ಆದ್ರೂ ನಾವು ಇದನ್ನು ಯೂಸ್ ಮಾಡ್ಬೋದು. ನಾವು ಸುಮ್ಮನೆ ದುಡ್ಡು ಕೊಟ್ಬಿಟ್ಟು ಹೊರಗಡೆಯಿಂದ ತೊಗೊಂಡು ಬರೋದಕ್ಕಿಂತ ನಾವೇ ಮನೆಯಲ್ಲೇ ಪ್ರಿಪೇರ್ ಮಾಡಿ ಇದನ್ನು ಯೂಸ್ ಮಾಡೋದ್ರಿಂದ ಮಕ್ಕಳಿಗಂತೂ ತುಂಬ ಅಂದರೆ ತುಂಬ ಒಳ್ಳೆಯದು. ಹೊರಗಡೆ ಹೇಗೆ ಮಾಡಿರ್ತಾರೋ ಏನೋ ಗೊತ್ತಿಲ್ಲ, ಬಟ್ ನಾವು ಕ್ಲೀನಾಗಿ ಮಾಡಿರ್ತೀವಿ ಮನೆಯಲ್ಲೇ. ಸೊ ಮನೆಯಲ್ಲೇ ಮಾಡಿರೋದನ್ನು ಯೂಸ್ ಮಾಡೋದು ಆದಷ್ಟು ಒಳ್ಳೆಯದು. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ.
ಮೊದಲಿಗೆ ಒಂದು ಪಾತ್ರೆಗೆ ನಾನು 1.5 ಕಪ್ ಆಗುವಷ್ಟು ನೀರನ್ನ ಹಾಕ್ಕೊಳ್ತಿದ್ದೀನಿ. ನೀವು ಬೇಕಿದ್ದರೆ ಹಾಲನ್ನು ಯೂಸ್ ಮಾಡ್ಬೋದು. ಹಾಗೆಯೇ ಅದಕ್ಕೆ ಸ್ವಲ್ಪ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊತಿದ್ದೀನಿ. ಬೆಲ್ಲ ಸೇರಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನಮ್ಮ ಚರಿತು ಬೆಲ್ಲ ಹಾಕಿದ್ರೆ ತಿನ್ನಲ್ಲ, ಸ್ವೀಟ್ ಸ್ವೀಟಾಗಿರುತ್ತೆ ಅಂತ. ಹಾಗಾಗಿ ನಾನು ಉಪ್ಪನ್ನ ಹಾಕ್ಕೊಳ್ತಿದ್ದೀನಿ. ಇವಾಗ ಅದನ್ನು ಗ್ಯಾಸ್ ಮೇಲೆ ಇಟ್ಟಿದ್ದೀನಿ. ಇನ್ನೊಂದು ಚಿಕ್ಕ ಬೌಲ್ಗೆ ಒಂದು ಸ್ವಲ್ಪ ನೀರನ್ನ ಹಾಕ್ಕೊಂಡು ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಹಿಟ್ಟನ್ನು ಹಾಕ್ಕೊಂಡು ಗಂಟಿಲ್ಲದೆ ನೀಟಾಗಿ ಮಿಕ್ಸ್ ಮಾಡಿಕೊಂಡು, ನಾವು ಏನು ಒಲೆ ಮೇಲೆ ಇಟ್ಟಿದ್ವಿ ಅಲ್ವಾ ನೀರಿನ ಮಿಶ್ರಣ, ಅದಕ್ಕೇ ಮಿಕ್ಸ್ ಮಾಡ್ಕೊಂಡಿರೋ ಮಿಶ್ರಣನ ಹಾಕ್ಕೊಂಡು ಒಂದು 5 ನಿಮಿಷ ನೀಟಾಗಿ ಅದನ್ನು ಕುದಿಸಿದ್ರೆ ನಮಗೆ ರೆಡಿ ಆಗುತ್ತೆ, ಸರಿ ರೆಡಿ ಆಗುತ್ತೆ ರಾಗಿಸರಿ. ನಾವು ಒಡ್ರಾಗಿ ಹಿಟ್ಟು ಅಂತ ಅಂತೀವಿ. ಅದಕ್ಕೆ ಒಂದು ಸ್ವಲ್ಪ ತುಪ್ಪನ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ತಿನ್ನಿಸಿದ್ರೆ ಮಕ್ಳಿಗೂ ಇಷ್ಟ ಆಗುತ್ತೆ, ಚೆನ್ನಾಗಿ ತಿಂತಾರೆ. ಹಾಗೆಯೇ ಶಕ್ತಿ, ಪೌಷ್ಟಿಕಾಂಶ ಎಲ್ಲ ಸಿಗುತ್ತೆ. ನಾನು ಹೇಮಲ್ಗೆ ಇದನ್ನು 2 ವರ್ಷದವರೆಗೂ ತಿನ್ನಿಸ್ದೆ. ಸೊ ಹಾಗಾಗಿ ಅವನಿಗೆ ತುಂಬ ಅಂದರೆ ತುಂಬ ಶಕ್ತಿ ಇದೆ. ಅವ್ನು ನೋಡೋದಕ್ಕೆ ಸಣ್ಣ ಇರ್ಬೋದು, ಬಟ್ ಅವನಿಗೆ ತುಂಬ ಶಕ್ತಿ ಇದೆ. ನಾನಂತೂ ಎಲ್ರಿಗೂ ರಾಗಿಸರಿನ ತಿನ್ನಿಸೋದಕ್ಕೆ ಸಜೆಸ್ಟ್ ಮಾಡ್ತೀನಿ. ದಿನದಲ್ಲಿ 2 ಸಲ ಅಂತೂ ತಿನ್ನಿಸಿ. ಮಕ್ಕಳಿಬ್ರದ್ದು ಊಟ ಎಲ್ಲ ಮುಗೀತು, ನಂದು ಊಟ ಮುಗೀತು. ಸೊ ಹಾಗಾಗಿ ಇನ್ನೇನು ಫ್ರೀ ಟೈಮ್ ಅಲ್ವಾ ಅಂತ ಅಂದ್ಕೊಂಡು ದೀಪನ ಕಲರಿಂಗ್ ಮಾಡೋಣ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡಿದ್ವಿ. ನಾನೊಂದು ಸ್ವಲ್ಪ ಮಾಡಿ ತೋರಿಸ್ದೆ ಹೇಮಲ್ಗೆ, ಹೀಗೆ ಇದೇ ಥರ ಮಾಡಬೇಕು ಅಂತ. ಸೊ ಅವನು ನೋಡಿಕೊಂಡು ನೀಟಾಗಿ ಹಾಗೇ ಮಾಡ್ದ. ನಾನು ಇದನ್ನು ಎರಡೇ ಎರಡು ದೀಪನ ಡೆಕೋರೇಟ್ ಮಾಡೋದಕ್ಕೆ ಹತ್ತತ್ರ ಒಂದು ಹಾಫ್ ಆನ್ ಅವರ್ಗಿಂತ ಜಾಸ್ತಿನೇ ಆಗೋಯಿತು. ಫೈನಲಿ ಡೆಕೋರೇಟ್ ಮಾಡಿ ಮುಗಿಸಿದ್ವಿ. ಸಿಂಪಲ್ಲಾಗಿ ಈ ಥರ ಮಾಡಿದೆ.
ಕತ್ತಲೆಯ ಬೆಳಕು ದೂರ ಹೋಗಿ ಸಂತೋಷದ ಬೆಳಕು ಎಲ್ಲರ ಮನೆಯಲ್ಲೂ ಬರಲಿ ಅಂತ ಆಶಿಸ್ತಾ ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. Thank you.